ನಾನು ಯಾವುದೇ ಒಂದು ವಿಡಿಯೋದಲ್ಲೇ ಬಂದು ನಿಮಗೆ ಬೆಳೆ ಇದನ್ನು ಹಾಕಿ ಅಂತ ನಾನು ಯಾರಿಗೂ ರೆಕಮೆಂಡ್ ಮಾಡ್ತಿಲ್ಲ. ಬೆಳೆ ಈ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಜೆಷನ್ಸು ಮತ್ತು ಕ್ಲಿಪ್ಸು ವಿಡಿಯೋಗಳು ಕೊಡ್ತಾ ಇರ್ತೀನಿ, ಮಾಹಿತಿ ಕೊಡ್ತಾ ಇರ್ತೀನಿ. ಯಾಕೆ ಇದನ್ನು ತಪ್ಪಾಗಿ ತಿಳ್ಕೊತಾ ಇದ್ರೆ ನನಗೆ ಅರ್ಥ ಆಗ್ತಿಲ್ಲ. ನಾನಿಲ್ಲಿ ಮಿಸ್ಲೀಡ್ ಮಾಡಬೇಕು ಅಂತ ನಾನು ವಿಡಿಯೋಗಳು ಮಾಡ್ತಿಲ್ಲ. ತಳಿಗಳ ಬಗ್ಗೆ ಗಮನ ಇರಲಿ. ಟೊಮೊಟೊ ನಾನು ಹೇಳಿನೇ ಎಲ್ಲರೂ ಮಾಡೋದಿಲ್ಲ, ಹೇಳ್ದಿರನೂ ಮಾಡ್ತಾರೆ. ತಳಿಗಳ ಸೆಲೆಕ್ಷನ್ ಬಗ್ಗೆ ಎದರಲ್ಲಿ ಎಡುತ್ತಾರೆ, ಬೆಳೆಗಳಲ್ಲಿ ಬರುವಂಥ ರೋಗಗಳು ತೊಂದರೆಗಳನ್ನ ಕರೆಕ್ಟಾಗಿ ಐಡೆಂಟಿಫೈ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಸೊ ಅಂಥ ಫಾರ್ಮರ್ಸ್ಗೆಲ್ಲ ಈ ಒಂದು ವಿಡಿಯೋಗಳು ಯೂಸ್ ಆಗುತ್ತೆ. ಅದು ಬಿಟ್ಬಿಟ್ಟು ನಾನು ಟೊಮೊಟೊ ಹಾಕಿ ಇಷ್ಟು ಲಕ್ಷ ಬರ್ತದೆ, ಟೊಮೊಟೊ ಹಾಕಿ ಇಷ್ಟು ಕೋಟಿ ಬರ್ತದೆ ಅಂತ ಏನಾದರೂ ನಾನು ವಿಡಿಯೋಗಳು ಕೊಡ್ತೀನಾ? ಇಲ್ಲ. ಪ್ರೆಸೆಂಟು ಏನಿರ್ತದೆ ಬೆಳೆ ಅದರಲ್ಲೇ ಬಂದು ರೈತರ ಮಾಹಿತಿ ಕೊಟ್ಟರೆ ರೈತರದ್ದು ಕೊಡ್ತೀನಿ, ಅಥವಾ ನಂದು ಸ್ವಂತ ಮಾಹಿತಿ ಇದ್ದರೆ ಸ್ವಂತ ಮಾಹಿತಿನ ನಿಮ್ಗೆ ಕೊಡ್ತಾ ಇರ್ತೀನಿ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ವಿಡಿಯೋಗಳನ್ನ ಗಮನಿಸಿ ನೀವು ಮಾಡೋದು ಬಿಡೋದು ನಿಮ್ಮ ಕೈಯಲ್ಲಿರ್ತದೆ. ಅದಕ್ಕೆ ನನ್ನ ಹೊಣೆ ಮಾಡೋಕ್ಕೆ ಬರಬೇಡಿ ದಯವಿಟ್ಟು. ನಾನು ಎಲ್ಲರಿಗೂ ಹೇಳೋದು ಒಂದೇ, ಟೊಮೊಟೊ ಒಂದೇ ಅಲ್ಲ ಬೆಳೆ, ಸುಮಾರು ರೀತಿಯಾದ ಬೆಳೆಗಳಿರ್ತದೆ, ಅದ್ರ ಬಗ್ಗೆನೂ ಗಮನ ಕೊಡಬೇಕು. ಬರೀ ಟೊಮೊಟೊ ಬಗ್ಗೆನೇ ಗಮನ ಕೊಡೋದಲ್ಲ ನೀವು. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ಒಂದು 2 ಎಕರೆ ಇತ್ತಂತ ಹೇಳಿದ್ರೆ 1 ಎಕರೆ ಟೊಮೊಟೊ ಮಾಡಿ, 1 ಎಕರೆ ಬೇರೆ ಬೆಳೆ ಮಾಡಿ. ಈ ರೀತಿ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ಪ್ರೊಡಕ್ಷನ್ ಎಷ್ಟು ಕಡಿಮೆ ಲೆವೆಲಲ್ಲಿ ಹೋಗ್ತಾ ಇರ್ತದೋ ಪ್ರೈಸ್ಗಳು ಅಷ್ಟೇ ಹೈ ಲೆವೆಲಲ್ಲಿ ಹೋಗ್ತಾ ಇರ್ತದೆ. ಇದಿಷ್ಟು ಒಂದು ಮಾಹಿತಿ ನನ್ನ ಕಡೆಯಿಂದ ಕೊಡ್ತಾ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಸ್ನೇಹಿತರೆ, ಇನ್ನು ಈ ವಿಡಿಯೋದಲ್ಲಿ ಬಂದು ಯಾವ ತಳಿ ಬಗ್ಗೆ ಮಾಹಿತಿ ಇದೆಯಪ್ಪ ಅಂತ ಹೇಳಿದ್ರೆ ಬಾಹೋ ತಳಿ ಬಗ್ಗೆ ಇರುತ್ತೆ. ಬಾಹೋ ತಳಿ ಬಂದು ಶುದ್ಧವಾಗಿ ಮಾಡಿರೋದು ಬೇಸಿಗೆಗೆ ಅಂತಾನೆ. ದಯವಿಟ್ಟು ಬೇಸಿಗೆನ ಹೊರತುಪಡಿಸಿ ಬೇರೆ ಸೀಸನಲ್ಲಿ ಇದನ್ನು ಹಾಕಬೇಡಿ, ಹಾಕಿದ್ರೇನು ನಿಮಗೆ ತುಂಬಾ ತೊಂದರೆ ಬರುತ್ತೆ ಅಂತ ಕೆಲವೊಬ್ಬ ರೈತರು ಹೇಳಿರ್ತಾರೆ. ಸೊ ಏನಪ್ಪ ಅಂತ ಹೇಳಿದ್ರೆ ಮೈನಾಗಿ ಬರುವಂಥ ತೊಂದರೆ ಆಫ್ ಕಲರ್ ಬರುವಂಥದ್ದಾಗಲಿ ಅಥವಾ ರೋಸ್ ಕಲರ್ ಬರುವಂಥದ್ದಾಗಲಿ, ಮತ್ತು ಕಾಯಿ ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿಯಾಗಿ ಕಾಯಿ ಉದುರೋದಾಗಲಿ, ಇದೆಲ್ಲ ತೊಂದರೆಗಳನ್ನ ಫೇಸ್ ಮಾಡಬೇಕಾಗುತ್ತೆ. ದಯವಿಟ್ಟು ಬೇಸಿಗೆದಲ್ಲೇ ಮಾಡ್ಕೊಳ್ಳಿ. ಆದಷ್ಟು ನವೆಂಬರ್ ಮೇಲ್ಪಟ್ಟು ಮಾರ್ಚ್ ಒಳಗಡೆ ಮಾಡ್ಕೊಳ್ಳೋದು ಸೂಕ್ತ ಅಂತ ನನ್ನ ಅನಿಸಿಕೆ ಮತ್ತು ಕೆಲವೊಬ್ಬ ರೈತರ ಅನಿಸಿಕೆ. ಸೊ ಇದನ್ನು ನಿಮಗೆ ಅರ್ಥ ಆಗಲಿ ಅಂತ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮುಖ್ಯವಾಗಿ ಈ ತಳಿಗೆ ಬಂದು ಯಾವುದೇ ರೀತಿಯಾದ ಜಾಸ್ತಿ ಹೆವಿಯಾದಂಥ ಡ್ರಿಪ್ ಗೊಬ್ಬರಗಳನ್ನ ಎಲ್ಲ ಕೊಡೋಕ್ಕೆ ಹೋಗಬಾರ್ದು. ದಯವಿಟ್ಟು ಸ್ವಲ್ಪ ಇದಕ್ಕೆ ಫ್ಲವರ್ ಡ್ರಾಪ್ಗೆ ಅಂಥದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಮತ್ತು ಇದನ್ನು ಕೊಟ್ಕೊಳ್ಳಿ. ಮೂಟೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಕೊಡಬೇಡಿ. ಮತ್ತು ನೀರೂ ಅಷ್ಟೇ ಯಥೇಚ್ಛವಾಗಿ ಕೇಳೋದಿಲ್ಲ ಈ ತಳಿ ಸ್ನೇಹಿತರೆ. ದಯವಿಟ್ಟು ಯಾವುದೇ ಒಂದು ತಳಿ ಚೂಸ್ ಮಾಡ್ಕೊಳ್ಳೋಕೆ ಮೊದಲು ಒಂದು 10 ಜನರ ಹತ್ರ ವಿಚಾರಣೆ ಮಾಡಿ, ನರ್ಸರಿಯವ್ರ ಹತ್ರ ವಿಚಾರಣೆ ಮಾಡಿ, ಮತ್ತು ಬೀಜ ಕೊಡೋರ ಹತ್ರ ವಿಚಾರಣೆ ಮಾಡಿ, ಚೂಸ್ ಮಾಡಿ ನಂತರ ಬೆಳೆ ಮಾಡಿ. ಯಾಕಂತ ಹೇಳಿದ್ರೆ ಈ ಬೆಳೆಗೆ ಬಂದು ತುಂಬಾ ಖರ್ಚುಗಳನ್ನೋದಿರ್ತದೆ. ನಮಗೆ ರೇಟ್ಗಳು ಸಿಗಲಿಲ್ಲ ಅಂತ ಹೇಳಿದಾಗ ಲಾಸ್ ಅನ್ನೋದು ಜಾಸ್ತಿ ಬರ್ತದೆ. ದಯವಿಟ್ಟು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಬೆಳೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಬನ್ನಿ ವಿಡಿಯೋಗೆ ಹೋಗೋಣ. ರೈತರ ಹತ್ರ ಇನ್ನಷ್ಟು ಮಾಹಿತಿನ ಕಲೆ ಹಾಕೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ. ಅರುಣ್ ಅಣ್ಣ ಇದ್ರ ಹಿಂದೆ ನಮಗೆ ಒಂದು ಬಿ ವೈಟು ಮತ್ತೆ ಒಂದು ಮೆಡಿಸನ್ ಸೌತೆ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ರೆ ಖಂಡಿತ ಇವತ್ತು ಒಂದು ಟೊಮೊಟೊ ಬೆಳೆ ಬಗ್ಗೆ, ಯಾಕಂತ ಹೇಳಿದ್ರೆ ಟೊಮೊಟೊ ಬೆಳೆ ಮಾಡೋವಾಗ ಸ್ವಲ್ಪ ಜನರು ಎಡುತ್ತಾ ಇದ್ದಾರೆ.
ನಮಸ್ಕಾರ.
ಮತ್ತೆ ಇದು ತಳಿಗಳ ಬಗ್ಗೆ ಒಂದ್ ಸ್ವಲ್ಪ ಹೇಳಕ್ ಹೋದ್ರೆ ಸೊ ಇದು ಯಾಕೆ ಹಂಗ್ ಬರುತ್ತಾ, ಇದು ಹಿಂಗ್ ಬರುತ್ತಾ ಅಂತ ಹೇಳ್ತಾ ಇರ್ತಾರೆ. ಸೊ ತಳಿನ ಮುಂದೆ ಇಟ್ಕೊಂಡು ಮಾತಾಡೋಣ ಇವತ್ತು. ಅಣ್ಣ, ನೀವ್ ಹಾಕಿರೋಂಥ ತಳಿ ಯಾವ್ದು?
ನಾವ್ದು ಬಾಹೋ ಅಂತ.
ಬಾಹೋರೆ ಬಾಹೋ.
ಈ ಇದರಲ್ಲಿ ಇಲ್ಲೇ ಏನದು ಬಾಹುಬಲಿನಾಗ ಹೇಳ್ತಾರಲ್ಲ, ಬಾಹೋರೇ ಬಾಹೋ ಅಂತ. ಅಣ್ಣ, ಈಗ ಬಂದು ಫಸ್ಟ್ ಪ್ರಯತ್ನ ನಿಮ್ಮದು ಬಾಹೋದಲ್ಲಿ.
ಹೌದು.
ಸೊ ಇದರಿಂದ ಬೆಳೀತಾ ಇದ್ದಂಥ ತಳಿಗಳು ಯಾವುದು?
ಸಾಹೋ.
ಸಾಹು. ಅದಾದ ನಂತರ ಇನ್ಯಾವ್ದು ಮಾಡಿದ್ದೀರಾ?
ಇಲ್ಲ, ನಾವು ಆಲ್ಮೋಸ್ಟ್ ಸಾಹುನೇ ಬೆಳಿತೇವೆ.
ಸಾಹುನೇ ಬೆಳೀತಾ ಇರೋದು.
ಹೌದು
ಇವಾಗ ಅವ್ರ ತಮ್ಮನ ಬಾಹು ಹಾಕಿದ್ದೀರಾ.
ಹೌದು,
ಹಾಂ, ಹೆಂಗಿದೆ ನಿಮ್ಮ ಫೀಲಿಂಗ್?
ಚೆನ್ನಾಗಿದೆ. ಈ ಬೇಸಿಗೆಗೆ ವೆರೈಟಿ ಅಂದರೆ ಈ ಟೆಂಪ್ರೇಚರ್ಗೆ ಇದು ಹೊಸ ವೆರೈಟಿ ಅದು ಕೊಟ್ಟಿದ್ದು, ಬಟ್ ಚೆನ್ನಾಗಿ ಬಂದೈತೆ.
ಹ್ಞೂ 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 ಸೊ ಇದನ್ನ ಯಾರು ರೆಕಮೆಂಡ್ ಮಾಡಿದ್ರು ನಿಮಗೆ?
ನಮ್ಗೆ ಯಾರೋ ಒಬ್ಬರು ಯೂಟ್ಯೂಬರ್ ರೆಕಮೆಂಡ್ ಮಾಡಿ,
ಯೂಟ್ಯೂಬರ್ ರೆಕಮೆಂಡ್ ಮಾಡಿದ್ರಾ? ಯಾರಂತ ತಿಳ್ಕೊಬೋದಾ ಯೂಟ್ಯೂಬರು?
ಕೃಷ್ಣಪ್ಪ ಅಂತ.
ಕೃಷ್ಣಮೂರ್ತಿ ಅವರು.
ಅವರು ಇವರು.
ಓಕೆ ಸರ್, ಈಗ ಬಾಹು ತಳಿ ಹಾಕಿದ್ದೀರಾ. ಓಕೆ, ಒಟ್ಟಾರೆ ನೀವು ಈಗ ಈ ಹಂತಕ್ಕೆ ಎಷ್ಟು ದಿನ ಆಗಿದೆ?
ಸರ್ ಕರೆಕ್ಟಾಗಿ 50 ಡೇಸ್ ಆಗಿದೆ ಇದಕ್ಕೆ.
50 ಡೇಸ್ ಆಗಿದೆ. ಸೊ ನಿಮ್ಮ ಅನಿಸಿಕೆ ಪ್ರಕಾರ ಫ್ರೂಟ್ ಸೆಟ್ಟಿಂಗಲ್ಲಿ ಸಾಹು ಬೆಸ್ಟು ಬಾಹು ಬೆಸ್ಟು ಸರ್?
ಅಂದರೆ ಸಾಹುನು ಬರ್ತೈತೆ, ನಾವು ಸಾಹುನ ರಿಜೆಕ್ಟ್ ಮಾಡೋಂಥ
ಅದು ಇವಾಗ ಹಳೇದಾಯ್ತು ಅಂತ ಅದನ್ನ ತೆಗೆದಾಕಂಗಿಲ್ಲ ನಾವು.
ಅಲ್ಲ, ಹಳೇದಂತಲ್ಲ, ಏನಂದ್ರೆ ಬೇಸಿಗೆಗೆ ಸ್ವಲ್ಪ ವೈರಸ್ ಸ್ವಲ್ಪ ಅದು ಇದು ಅಟ್ಯಾಕ್ ಆಗ್ತೈತೆ ಅಂತ ನಾವು ಈ ವೆರೈಟಿ ವೈರಸ್ ನೀವು ನೋಡ್ಬೋದು, ವೈರಸ್ ಕಡಿಮೆ ಇದಕ್ಕೆ.
ಹ್ಞೂ ಹ್ಞೂ ವೈರಸ್ ರೆಸಿಸ್ಟೆಂಟ್ ಆಗಿದೆಯಾ?
ಹೌದೌದೌದು.
ಹಾಂ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಹಾಂ
ಫ್ರೂಟ್ ಸೆಟ್ಟಿಂಗು ಅಷ್ಟೇ, ನಾವು ಸಾಹು ಹಾಕಿದಾಗ ಏನಾಗ್ತೈತೆ ಅಂದ್ರೆ ಈ ಮಳೆ ಓವರ್ ಬಿದ್ದಾಗ, ಬಿಸಿಲು ಟೆಂಪ್ರೇಚರ್ ಓವರ್ ಬಂದಾಗ ನೀವು ಫ್ರೂಟ್ಸ್ ಏನೈತೆ ಡೌನ್ ಆಗ್ತೈತೆ.
ಹ್ಞೂ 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 ಡ್ರಾಪ್ ಜಾಸ್ತಿ ಆಗ್ತಿತ್ತು.
ಹೌದು, ನೀವು ಏನು ಕೊಟ್ರೇನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾದರೂ ಕೊಟ್ಟರೆ ಕೂಡ ಅದಕ್ಕೆ ಈಲ್ಡ್ ಕಮ್ಮಿ ಆಗ್ತೈತೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಈಗ ಒಟ್ಟಾರೆ ಈಗ ಸ್ಟಾರ್ಟಿಂಗಿಂದ ಒಂದು ಹಂತಕ್ಕೆ ಬರೋ ತಗೊಂಬಂದ್ಬಿಟ್ಟಿದ್ದೀರಾ.
ಇದು ಹಂಗಲ್ಲ, ಒಂದೇ ಫಾರ್ಮೇಷನ್.
ಈ ಹಂತದವರೆಗೂ ಲ್ಯಾಂಡ್ ತಯಾರಿಗೆ ಎಷ್ಟು ಗೊಬ್ಬರ ಕೊಟ್ಟಿದ್ರಿ? ಕೊಟ್ಟಿಗೆ ಗೊಬ್ಬರ
ಇದಕ್ಕೆ ಆಲ್ರೆಡಿ ನಿಮಗೆ ಒಂದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾಟಿ ಮಾಡಕ್ ಮೊದಲು
ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ, ಎಷ್ಟು ಗೊಬ್ಬರ ಕೊಟ್ಟಿದ್ದೀರಾ ಅಂತ?
ಗೊಬ್ಬರ ನಾವು ನಾಟಿ ಗೊಬ್ಬರನೇ ಒಂದು 5 ಲೋಡ್ ಹಾಕಿದ್ದೀನಿ.
5 ಲೋಡು.
ಹೌದು.
ಸೊ ಇನ್ನೇನಾದರೂ ಕೋಳಿ ಗೊಬ್ಬರ ಏನಾದರೂ ಕೊಟ್ಟಿದ್ದೀರಾ?
ಅದು ಕೋಳಿ ಗೊಬ್ಬರ ಏನೂ ಹಾಕಿಲ್ಲ.
ಏನು ಕೊಟ್ಟಿಲ್ವಾ?
DAP 10-26 Jio green, ಮತ್ತು
ಹಾಂ, DAP 10-26 Jio green. ಆಮೇಲೆ ಸರ್ ಇಂಡಿಗಳೇನಾದರೂ ಕೊಟ್ಟಿದ್ದೀರಾ?
ಹಾಂ ಬೇವಿನ ಹಿಂಡಿ.
ಹಾಂ ಸರಿ ಸರ್. ಆಮೇಲೆ ಇದು ಬಂದು ಲ್ಯಾಂಡ್ ಪ್ರಿಪ್ರೇಷನ್ ಟೈಮಲ್ಲಿ ಹಾಕಿದ್ದೀರಾ.
ಹೌದು.
ಇನ್ನು ಪೇಪರ್ ವಿಚಾರಕ್ಕೆ ಬಂದಾಗ ಯಾವ ಸೆಲೆಕ್ಟ್ ಮಾಡಿದ್ದೀರಾ ಸರ್? ಎಷ್ಟು ಮೈಕ್ರಾನ್ ಇದೆ?
ಇದು 25 ಮೈಕ್ರಾನ್.
25 ಮೈಕ್ರಾನ್.
ಹೌದು.
ಯಾವ ಸರ್ ಜಾತಿ? ಮಲ್ಚಿಂಡಿಯಾನ?
ಮಂಚಿಂಡಿಯಾನ.
ಮಲ್ಚಿಂಡಿಯಾನೇನಾ?
ಹೌದು
ಓಕೆ ಸರ್. ಈಗ ಬಂದು ರೋಲ್ ಲೆಕ್ಕನ ಅದು ಸರ್, ತೂಕದ ಲೆಕ್ಕನಾ ಸರ್?
ಹೌದು, ರೋಲ್ ಲೆಕ್ಕನೇ.
ರೋಲ್ ಲೆಕ್ಕನ.
400
ಎಷ್ಟು sir roll?
1800 rupees.
1800 ರುಪೀಸಾ? Okay sir. ಎಷ್ಟು ಅಡಿದು ಸರ್ ಇದು ಪೇಪರು?
4 ಅಡಿ.
ನಾಲ್ಕು ಅಡಿದು.
ಹೌದು
ಸೊ ಸರಿ, ಒಟ್ಟಾರೆ ಈಗ ಬಂದು ನೆಕ್ಸ್ಟ್ ಪ್ರಾಥಮಿಕ ಹಂತದಲ್ಲಿ ಕಾಡುವಂಥ ತೊಂದರೆಗಳ ಬಗ್ಗೆ ಮಾತಾಡೋಣ ಸರ್. ಕಾಂಡ ಕೊಳೆ ರೋಗ ಬರ್ತದಲ್ವಾ, ಸೊ ನೀವು ಡ್ರಿಂಚಿಂಗ್ ಏನಾದರೂ ಕೊಟ್ಟಿದ್ದುಂಟಾ?
ಹೌದು. ಡ್ರಿಂಚಿಂಗ್ ಏನಂದ್ರೆ ನೀವು ನಾಟಿ ಮಾಡಿದ್ದು 2 ಡೇಸ್ಗೆ ರಾಡಿ ಫಾರಮ್ ಹೊಲಗ್ರದ್ ಕೊಟ್ಬೇಕು.
ಹಾಂ ಹ್ಞೂ ಹ್ಞೂ
ವೈಟ್ ರೂಟ್ಸ್ ಎಲ್ಲ ಡೆವಲಪ್ ಅಲ್ಲ, ನಾನು ಫಸ್ಟ್ ಟೈಮ್ ಎಕ್ಸ್ಪೆರಿಮೆಂಟ್ ಮಾಡಿರೋದು ಅದು.
ಓಕೆ ಓಕೆ ಸರ್.
ಅದಾದಮೇಲೆ ನಿಮಗೆ 10 ಡೇಸ್ 10 ಡೇಸ್ ಇಲ್ಲ 15 ಡೇಸ್ ಒಳಗೆ ವಾಲಿಂಪ್ಲೆಕ್ಸಿ ಮತ್ತು ಇಸಾಬಿನ್.
ಹ್ಞೂ ಹ್ಞೂ
ಅದಾದಮೇಲೆ ಬೇರೆ ಏನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾದರೂ ಒಂದು ಅದು ಅಟ್ಕೊಂಡ್ರೆ ಗ್ರೋತಿಂಗ್ ಆಗ್ತದೆ.
ಹ್ಞೂ ಹ್ಞೂ ಸೊ ಇದಿಷ್ಟೇ ಸಸಿ ಅನ್ನೋದೆಲ್ಲ ನಿಮಗೆ ಸಾಯೋದಾಗ್ಲಿ ಅಂಥದ್ದೆಲ್ಲ ತೊಂದರೆ ಬಂದಿಲ್ಲ.
ಇಲ್ಲ ಇಲ್ಲ, ನೀವು ವಾಲಿಂ ಪ್ಲೆಕ್ಸಿ ಅಟ್ಮೇಲೆ ನಿಮಗೆ ಆಲ್ಮೋಸ್ಟ್ ನಿಮಗೆಲ್ಲ ಕಂಟ್ರೋಲ್ ಬಂತು.
ಹಾಂ, ಎಲ್ಲ ಕಂಟ್ರೋಲಲ್ಲಿರ್ತದೆ.
ರಂಗೋಲೆ ಗಿಂಗೋಲೆ ಅದೆಲ್ಲ ಕಂಟ್ರೋಲ್ ಬಂತು.
ಹಾಂ. ಸೊ ಒಟ್ಟಾರೆ ಈಗ ರಂಗೋಲಿ ಅನ್ನೋ ಮಾತಿಗೆ ಬಂದರೆ ಇವಾಗ ಪ್ರಾಥಮಿಕ ಹಂತದ್ದು ಇವಾಗ ಕಾಂಡ ಕೊಳೆ ರೋಗ ಆದಮೇಲೆ ಬರುವಂಥದ್ದು ಹಸಿರು ಸೊಳ್ಳೆ.
ಹೌದು
ಹಸಿರು ಸೊಳ್ಳೆ ಇಂಥವಕ್ಕೆಲ್ಲ ಸರ್ ಏನು ಸ್ಪ್ರೇ ಕೊಡ್ತಿದ್ದೀರಾ?
ಸರ್, ಸ್ಟಾರ್ಟಿಂಗು ಮಾಮೂಲಿ ನಾವು ಮಾಮೂಲಿ ಲೋಕಲ್ ಲಿಮ್ಡಾ ಅವೆಲ್ಲ ಒಂದು ಕೋಟ ಕೊಡ್ತೀರಿ.
ಹ್ಞೂ
ಆಮೇಲೆ ಮಾಮೂಲಿ ನಿಮಗೆ ಸಿಂಜೆಂಟದ್ದು ಸಿಮೋಡಿಸು, ಅಲಿಕಾ, ಎಕ್ಸ್ಬೋನಸ್ಸು.
ಹಾಂ ಹಾಂ ಓಕೆ. ಒಟ್ಟಾರೆ ಇವನ್ನೆಲ್ಲ ಕೊಡ್ತಾ ಇದ್ದಾಗ ಏನಾಗುತ್ತೆ, ಹಸಿರು ಸೊಳ್ಳೆ ಇಂಥವೆಲ್ಲ ಪೂರ್ತಿ ಹತೋಟಿಯಲ್ಲಿ ಇರ್ತದೆ ಅಂತೀರ.
ಹಾಂ,
ಮತ್ತೆ ರಂಗೋಲಿ ಎಲ್ಲ ಪೂರ್ತಿ ಹತೋಟಿಯಲ್ಲಿ ಇದೆಯಲ್ವಾ? ಸೊ ಇದೇ ಔಷಧಿಗಳಲ್ಲೇ ಕಂಟ್ರೋಲಲ್ಲಿ ಇದೆಯಾ ಅದೆಲ್ಲ?
ಹೌದೌದು.
ಹಾಂ. ಇನ್ನು ಗೊಬ್ಬರ?
ಏನಾಗ್ತೈತಂದ್ರೆ ನಾವು 10 ಡೇಸ್ ಬಿಡಬಾರ್ದು ಯಾವುದೇ ಒಂದು ಕ್ರಾಪ್.
ಹಾಂ.
ಯಾಕಂದ್ರೆ ಈ ಸಮ್ಮರ್ ಸೀಸನಲ್ಲಿ ಮಾತ್ರ.
ಹ್ಞೂ
ಸಮ್ಮರ್ ಸೀಸನಲ್ಲಿ ಏನಂದ್ರೆ ಟ್ರಿಪ್ಸು ವೈಟ್ ಪ್ಲೇ ಜಾಸ್ತಿ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ವೈಟ್ ಪ್ಲೇಗೆಲ್ಲ ನೀವು ಪ್ಲಸಿವೋ, ಮಾಮೂಲಿ BSFದು ಎಫಿಕಾನು, ಮತ್ತು ಮೊಮೆಂಟೋ, ಈ ಒಂದು ನಾಲ್ಕೈದು ಸ್ಪ್ರೈ ನೀವು ಕರೆಕ್ಟಾಗಿ ಕೊಟ್ಕೊಂಬಿಟ್ರೆ ಗ್ರೋತ್ ಆಗೋದ್ಮೇಲೆ ನೀವು ಬೇಕಾದ್ರೆ ಆಲ್ಟರ್ನೇಟ್ ಬೇರೆ ಮಾಡ್ಕೊಂಬೋದು.
ಹ್ಞೂ ಹ್ಞೂ ಮೊಮೆಂಟೋ ಎನರ್ಜಿ. ಹ್ಞೂ ಹ್ಞೂ ಇದೊಂದು ಪ್ರತಿಯೊಂದು ಕೋಟಲ್ಲೂ ಒಂದು ವಿಭಿನ್ನವಾದ ಔಷಧಿ, ಒಂದೇ ವಿಧವಾದ ಔಷಧಿ ರಿಪೀಟ್ ಮಾಡಿಲ್ಲ.
ಹೌದೌದೌದು. ಈಗ ನಾವು ಹೋಗಿ ಅಂಗಡಿಯವ್ರನ್ನ ಕೇಳಿದ್ರೆ ಅವರು ಒಂದು 4-5 ಎತ್ತಾಕ್ತಾರೆ.
ಹ್ಞೂ ಅಲ್ಲ, ಈಗ ಅಂಗಡಿಯಲ್ಲಿ ಹೋದ ಕೇಳಿದಾಗ ತ್ರಿಪ್ಸು ಅಂತ ಇದೆಲ್ಲ ಕೇಳಿದ್ರೆ ಒಂದು 3-4 ಕೊಡ್ತಾರೆ.
ಅಲ್ಲ, ನನ್ನ ಸಜೆಷನ್ ಅಷ್ಟೇ. ಟ್ರಿಪ್ಸ್ಗೆ ಬೇರೆ, ರೋಗಕ್ಕೆ ಬೇರೆ. ಹೌದು. ಈಗ ಏನಾಗ್ತದೆ
ನೀವು ಹೇಳ್ತಾ ಇರೋದು ಒಂದೊಂದೇ ಹೊಡಿಬೇಕು.
ಅಲ್ಲ, ಒಂದು ಹೊಡಿ, ನಾವು ಒಂದು ಹೊಡಿಯೋಕ್ಕಂತೂ ಬರೋಕೆ ಬರಲ್ಲ.
ಹಾಂ. ಹ್ಞೂ
ನೀವು ಒಂದು ಹೊಡಿತೀನಿ ಅಂದ್ರೆ ಅದು ಸಾಧ್ಯನೇ ಇಲ್ಲ.
ಹಾಂ.
ಬಟ್ ಅಂಗಡಿನ ರೋಗಕ್ಕೆ, ಟ್ರಿಪ್ಸ್ಗೆ, ವೈಟ್ಗೆ, ಮತ್ತು ಊಜಿಗೆ, ಮತ್ತು ಹಸಿರು ಸೊಳ್ಳೆಗೆ, ಸುಳಿ ಬರೋದಕ್ಕೆ 5 ಥರ ಹಾಕಿದ್ರೆ ಯಾವ್ದು ವರ್ಕ್ ಮಾಡ್ತೈತೆ?
ಹ್ಞೂ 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 ಯಾವ್ದು ಎಲ್ಲ ಮಿಕ್ಸ್ ಆಗೋಗ್ಬಿಟ್ರೆ ಒಡೆದೋಗ್ಬಿಡ್ತದೆ.
ಹೌದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಊಜಿಗೆ ಹೊಡಿತೀರಾ, ಟ್ರಿಪ್ಸ್ ಮೇಲೆ ಎರಡೇ.
ಹಾಂ. ಹ್ಞೂ ಊಜಿಗೆ ಅದಕ್ಕೆ.
ಹೌದು.
ಹಾಂ
ನಿಮಗೆ ಈ ಬೇಸಿಗೆನ ಅಂಥ ರೋಗ ಗೀಗ ಏನು ಬರಲ್ಲ.
ಸರ್, ಈಗ ಊಜಿ ವಿಚಾರಕ್ಕೆ ಬಂದಾಗ ಹತೋಟಿ ಕ್ರಮಗಳಲ್ಲಿ ನೀವೇನೋ, ನಾನು ಸುಮಾರು ಕಡೆ ಏನಂದ್ರೆ ಟ್ರ್ಯಾಪ್ಸ್ ಅದು ಇದು ಏನೇನೋ ಹಾಕಿರ್ತಾರೆ. ಊಜಿಗೂ ತೂಟಕ್ಕೂ ವ್ಯತ್ಯಾಸ ಕೆಲವೊಬ್ಬರಿಗೆ ಗೊತ್ತಿಲ್ಲ.
ಈಗ ಅದೇ ನಮ್ಮ ರೈತರು ಏನಂದ್ರೆ, ಹೌದು,
ಊಜಿಗೂ ತೂಟಗೂ ವ್ಯತ್ಯಾಸ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಊಜಿಗೆ ಏನಿಲ್ಲ ಸರ್, ಒಂದು ಸ್ಪ್ರೈ ಯಾಕೆ ಕೊಡ್ಬೇಕಂದ್ರೆ 30 ಡೇಸ್ ಆದಾಗ ನೀವು ಡಿಲ್ಗೇಟ್ ಹೊಡಿಬೇಕು.
ಹ್ಞೂ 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 ಹ್ಞೂ
ಎನಿ ಫಾರ್ಮರ್ ಡಿಲ್ಗೇಟ್ ಆ ಟೈಮಲ್ಲಿ ಬಿದ್ದರೆ ನಿಮ್ಗೆ ಊಜಿ ಅದು ಇದು ಸ್ವಲ್ಪ ಕಂಟ್ರೋಲ್ ಆಗ್ತದೆ.
ಹ್ಞೂ ಹ್ಞೂ
ಆಮೇಲೆ ನಿಮಗೆ ಒಂದು 40 days 45 days ಆದಮೇಲೆ ಕಿಂಡೆಕ್ಸ್ ಒಂದು ಸ್ಪ್ರೈ ಕೊಟ್ಬಿಟ್ರೆ ನಿಮ್ಗೆ ಆಲ್ಮೋಸ್ಟ್ ಹೂಜಿ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ನೀವೇನೇ ಪಕ್ಕದಲ್ಲಿ ಬೇಕಾ ಸೊರೆ ಗಿಡ ಇರಲಿ, ಇವಾಗ ನೀವು ಹತ್ತು ಕಡೆ ನೋಡ್ಬೋದು ಸೊರೆ ಗಿಡ ಇದೆ, ನಾನು ಮಿಸ್ ಕಟ್ಟಿದ್ದೀನಿ ನೋಡಿ ಆ ಸೈಡಲ್ಲಿ
ಹ್ಞೂ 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 ಖಂಡಿತ ಹೌದು
ಅಲ್ವಾ, ಅದು ಫುಲ್ಲು ಸೊರೆ ಪ್ಲಾಟ್ ಅದು.
ಹ್ಞೂ ಹ್ಞೂ
ನೀವು ಸೊರೆ ಗಿಡ ಮತ್ತು ಆಗಲ ಗಿಡ ಹೀರೆಕಾಯಿ ಇದ್ದಾಗ ನಿಮಗೆ ಊಜಿ ಯಥೇಚ್ಛವಾಗಿರ್ತದೆ, ಬದನೆ ಗಿಡ ಅದೆಲ್ಲ ಇದ್ದಾಗ.
ಹ್ಞೂ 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 ಹ್ಞೂ
ಬಟ್ ಏನಿಲ್ಲ, 2 ಟೈಮ್ ನೀವು ಕರೆಕ್ಟಾಗಿ ಊಜಿಗೆ ಕರೆಕ್ಟಾಗಿ ಹೊಡೆದ್ರೆ ಬರೋದೇ ಇಲ್ಲ.
ಹ್ಞೂ ಹ್ಞೂ ಖಂಡಿತ ಸರ್, ಇದೊಂದು ಒಳ್ಳೆಯ ಅಭಿಪ್ರಾಯ. ಈ ತೂಟ ಬರುತ್ತಲ್ವಾ, ತೂಟನೂ ಅದರಲ್ಲೇ ಕಂಟ್ರೋಲ್ ಆಗಿಬಿಡ್ತದೆ, ಎಲೆನಲ್ಲಿ ಉತ್ಪತ್ತಿ ಆಗೋದು.
ಹೌದೌದೌದು. ಈಗ ನೀವು 40 ಡೇಸ್ ಎಕ್ಸ್ ಬೋನಸ್ ಹೊಡಿತೀರ, ಎಕ್ಸ್ ಬೋನಸ್ ಹೊಡೆದ್ಮೇಲೆ ನಿಮಗೆ 15 ಡೇಸ್ ನಿಮ್ಗೆ ಎಂಥ ಹುಳನೂ ಬರಲ್ಲ.
ಹ್ಞೂ ಹ್ಞೂ ಏನು ಬರೋದಿಲ್ಲ.
ಹೌದು,
ಈಗ ಒಂದ್ಸಲ ಅದನ್ನ ಸ್ಪ್ರೇ ಮಾಡಿಬಿಟ್ರೆ ಹುಳನೇ ಬೀಳೋದಿಲ್ಲ ಒಂದು 15 ದಿನ, ಮತ್ತೆ ನಾವು ರಿಪೀಟ್ ಮಾಡೋಂಗೂ ಇಲ್ಲ ಹಿಂದೆನೆ.
ನೀವು ಇನ್ನೊಂದು 2 ಸ್ಪ್ರೇ ಆದಮೇಲೆ ಒಂದಷ್ಟು ಸ್ವಲ್ಪ ಈ ಒಂದು ಪಿಕ್ಕಿಂಗ್ ಆ ಟೈಮಲ್ಲಿ ಇನ್ನೊಂದು ಸಾರಿ ಎಕ್ಸ್ ಬೋನಸ್ ಮಾಡಿಬಿಟ್ರೆ ಆಲ್ಮೋಸ್ಟ್ ಕಂಟ್ರೋಲ್ ಇರ್ತದೆ.
ಹ್ಞೂ ಹಾಂ, ಮತ್ತೆ ಇನ್ನೊಂದು 15 ದಿನ ಚಿಂತೆನೇ ಇಲ್ಲ. ಅಷ್ಟೊತ್ತಿಗೆ ನಮ್ಗೆ ಇನ್ನೇನು ಕಾಯಿ ಹತ್ತತ್ರ ಕೊಯ್ಲಿಗೆ ಬಂದ್ಬಿಡ್ತದೆ.
ಅಂದ್ಬಿಟ್ಟು ಆಮೇಲೆ ಎಕ್ಸ್ ಬೋನಸ್ನ ಎಲ್ಲ ಅಲ್ಲ ನಮ್ಮ ಜನಗಳ ರೈತರೇ, ಹೌದು, ನಮ್ಮ ರೈತರು ಏನು ಮಾಡ್ಬಿಟ್ಟಿದಾರೆ, ಬರೀ ಟಮಾಟಾಗೆ ಎಕ್ಸ್ ಬೋನಸ್ ಓಕೆ.
ಹಾಂ ಹ್ಞೂ ಸರಿ ಸರ್, ಈಗ ಒಟ್ಟಾರೆ ಇದೆಲ್ಲ ಔಷಧಿಗಳ ವಿಚಾರ ಆಯಿತು, ಬೇಸಿಕಲ್ಲಿ ಬರುವಂಥ ತೊಂದರೆಗಳದ್ದಾಯ್ತು ಸರ್. ಇನ್ನು ಬಂದು ಗೊಬ್ಬರದ ವಿಚಾರಕ್ಕೆ ಬಂದಾಗ ಏನೇನು ಇವಾಗ ಡ್ರಿಪ್ ಫರ್ಟಿಲೈಸರ್ಸ್ ಏನು ಕೊಟ್ಟಿದ್ದೀರಾ ಇಲ್ಲಿ ತನಕ?
ನಾನು ಡ್ರಿಪ್ಗೆ ನೀವು ಶಕ್ತಿಮಾನ ಮತ್ತು ಕೊಕೋಲಿ ಅಂತ, ಹೌದು, ಈ ಒಲಗ್ರದ್ದು ಮಾಮೂಲಿ ಒಂದೊಂದು ಒಂದು 4 ಟೈಮ್ಸ್ ಬಿಟ್ಟಿದ್ದೀನಿ.
ಹಾಂ ಹ್ಞೂ ಕೊಕ್ಕೋಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸರ್. ಹಾಂ ಹಾಂ, ನೀವು ಅಂದರೆ ಕೆಮಿಕಲ್ ಗೊಬ್ಬರಗಳನ್ನ ಕಡಿಮೆ ಮಾಡಿದ್ದೀರಾ.
ಇಲ್ಲ, ನಾನು ನೀವು ನಂಬ್ತೀರಾ ಬಿಡ್ತೀರಾ, ಇನ್ನು 19 ಆಗಲಿ ಇಲ್ಲ 19 ಆಗಲಿ 12-16 ಆಗಲಿ ಇವತ್ತಿಗೂ ನಾನು ಬಿಟ್ಟಿಲ್ಲ, ಕೊಟ್ಟಿಲ್ಲ.
ಈ 1261 19 ನಾಲ್ಕುಗಳು ಇಂಥವು ಕೊಟ್ಟಿಲ್ಲ. ಹಾಂ, ಇನ್ನೂ ಕೊಟ್ಟಿಲ್ಲ. ಹಾಂ, ಇನ್ನೂ ಡ್ರಿಪ್ ಗೊಬ್ಬರ ಕೊಟ್ಟಿಲ್ಲ, ಬರೀ ನೀವು ಈ
ಇಲ್ಲ ಇಲ್ಲ, ನೀವು ನಾವೇನು ಹೇಳಿದ್ರೆ ನಂಬ್ತಾರೆ, ಬಟ್ ನಾನಂತೂ ಕೊಟ್ಟಿಲ್ಲ.
ಹಾಂ ಸರ್ ಒಳ್ಳೆ
ಯಾಕಂದ್ರೆ ನಾಟಿ ಗೊಬ್ಬರ ಯಥೇಚ್ಛವಾಗಿ ಹೊಡೆದಿದ್ದು.
ಸರಿ ಸರ್, ಇದು ನೀವು ಹೇಳ್ತಿರೋದು ಒಂದು ಕರೆಕ್ಟ್. ಈಗ ಯಥೇಚ್ಛವಾಗಿ ಕೆಮಿಕಲ್ ಗೊಬ್ಬರ ಕೊಟ್ಟಾಗಲೂ ಗಿಡಕ್ಕೆ ಸ್ಟ್ರೆಸ್ ಅನ್ನೋದು ಬರ್ತದೆ, ಮೇಲೆ ಬಿಸಿ ಕೆಳಗಡೆ ಬಿಸಿ ಆದರೆ ಫ್ಲವರ್ ಡ್ರಾಪು ಇನ್ನೊಂದು ಮತ್ತೊಂದು ಚಾನ್ಸಸ್ ಜಾಸ್ತಿ ಇರ್ತದೆ.
ಹೌದೌದು.
ನೀವು ಬರೀ ಒಂದು ಲಿಕ್ವಿಡ್ಗಳನ್ನ ಬಿಟ್ಕೊಂಡೆ ಮೇಂಟೈನ್ ಮಾಡ್ಕೋತಾ ಬಂದಿದ್ದೀರಾ. ಒಟ್ಟಾರೆ ಸರ್, ಈಗ ಬಾಹೋ ತಳಿ ನಿಮ್ಮ ಪ್ರಕಾರ ಬೆಸ್ಟಾ ಇಲ್ವಾ?
ಇಲ್ಲ ಇಲ್ಲ, ಬೆಸ್ಟ್.
ಓಕೆ.
ನಾನು ಸಮ್ಮರ್ಗೆ ರೆಕಮೆಂಡ್ ಮಾಡೋದಂದ್ರೆ ಇದೆ.
ಹ್ಞೂ ಓಕೆ ಸರ್.
ಅಂದ್ರೆ ಫಸ್ಟ್ ಟೈಮ್ ಬೆಳೆದಿರೋರು ಬೇಜಾನಾಗವ್ರೆ.
ಹ್ಞೂ
ನಾವು ಯಾವುದೋ 4-5 ವರ್ಷದಿಂದ ಮಾಡ್ತಾ ಇದ್ರೆ, ಬಟ್ ವೆರೈಟಿ ಅಂದ್ರೆ ಇಯರ್ ಆದ್ಮೇಲೆ ನಿಮ್ಗೆ ವೆರೈಟಿ ಆ್ಯಪ್ಸ್ ಬರ್ತಾ ಇರ್ತವೆ, ಅದನ್ನ ನೋಡ್ಬೇಕು.
ಹ್ಞೂ ಹ್ಞೂ
ಇದೇ ಅನ್ನೋದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಇರ್ತೈತೆ.
ಹ್ಞೂ ಓಕೆ ಸರ್, ಖಂಡಿತ. ಸೊ ಇಲ್ಲಿ ತನಕ ಒಂದು 50 ದಿನದ ಬೆಳೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಅರುಣ್ ಸರ್.
ಸರಿ,
ಹಿಂಗೆ ಚೆನ್ನಾಗಿ ಬೆಳೆನ ಮಾಡಿ, ಮತ್ತು ಈಗ ಕಟ್ಸ್ಬೇಕು, ಇದೆಲ್ಲ ಕಟ್ಸ್ತಾ ಇದ್ದೀರಾ ಆಲ್ಮೋಸ್ಟು. ನೋಡಿ ಸ್ನೇಹಿತರೆ, ಅಲ್ಲೆಲ್ಲ ಆಲ್ಮೋಸ್ಟು ಕಟ್ಟಿದ್ದಾರೆ, ಇನ್ನು ಈ ಕಡೆದೆಲ್ಲ ಕಟ್ತಾ ಇದ್ದಾರೆ.
ಹೌದು.
ಬ್ರೇಕ್ ತಗೊಂಡಿದ್ದಾರೆ, ನಾಷ್ಟಾಗಿ ಹೋಗಿದ್ದಾರೆ ಹೆಂಗಸರೆಲ್ಲ. ಸೊ ಬಂದು ಎಲ್ಲ ಔಷಧಿಗಳು ಹೊಡೀರಿ ಸರ್.
ರೇಟ್ ಟಮಾಟಾಗ ರೇಟ್ ಇಲ್ಲ.
ಇನ್ನೊಂದು ಸರ್ ನಾನು ಹೇಳ್ತೀನಿ, ಈ ರೈತರು ವಿಚಾರನೇ ಅಷ್ಟು, ನಾವು ಬೆಳೆ ಮಾಡೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ರೇಟ್ ಇಲ್ಲ ಅಂತ ನೀವು ಬೆಳೆನ ಬಿಟ್ಟಿಲ್ಲ, ಅಕಸ್ಮಾತ್ ಇವಾಗ ಬೆಳೆನ ಬಿಟ್ಬಿಡ್ತೀರಾ, ಪ್ರೈಸ್ ಜಂಪ್ ಆಯ್ತು, ಬೆಳೆ ನಿಲ್ಸಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ?
ಇಲ್ಲ, ನಾವು ಬಿಡ ಆಗಲ್ಲ.
ಮತ್ತೆ ಅಷ್ಟೇ, ಏನ್ಗಾದ್ರೂ ಇರಲಿ ಧೈರ್ಯ ಮಾಡಿ ಮಾಡ್ತಾ ಇದ್ದೀರಾ, ಖಂಡಿತ ಒಂದು ಒಳ್ಳೆ ಪ್ರೈಸ್ ಸಿಕ್ಲಿ ಅಂತ ನಮ್ಮ ಕಡೆಯಿಂದ ಇದಿದೆ.
ಅದಕ್ಕೆ ನಾವು 15 ಡೇಸ್ ಅಲ್ಲ.
ಯಾಕಂತ ಹೇಳಿದ್ರೆ ಎಕರೆಗಳು ಎಕರೆಗಳೇನು ಹಾಕಿಲ್ಲ ನೀವು. ನೀವು ಇರೋ ನಿಮ್ಮ ಲ್ಯಾಂಡ್ ಇರೋದು 2 ಎಕರೆ, 2 ಎಕರೆ 1 ಎಕರೆ ಒಂದು ಟೊಮೊಟೊ ಹಾಕಿದ್ರೆ ಇನ್ನೊಂದು ಎಕರೆ ಬೇರೆ ಬೆಳೆ ಮಾಡಿದೆ. ಇದೇ ರೀತಿ ಎಲ್ಲ ರೈತರು ಯೋಚನೆ ಮಾಡ್ಬಿಟ್ರೆ ಖಂಡಿತವಾಗ್ಲೂ ಟೊಮೊಟೊಗೆ ಒಂದು ಮಿನಿಮಮ್ ರೇಟ್ ಇದ್ದೇ ಇರ್ತದೆ.
ಹೌದು.
ಸೊ ಇದು ನಾನು ಸುಮಾರು ಸಲ ಬಡ್ಕೊಂತಾನೆ ಇರ್ತೀನಿ ರೈತರ ಜೊತೆ, ಬಟ್ ಯಾರು ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ. ಇದೆ ಅಂತ ಹೇಳ್ಬಿಟ್ಟು ಎಕರೆಗಟ್ಟಲೆ ಅದನ್ನೇ ಹಾಕ್ತಾರೆ. ಸೊ ಅದೊಂದು ಮಾತ್ರ ಕಂಟ್ರೋಲ್ ಮಾಡ್ಕೊಂಡಿಲ್ಲ, ಇನ್ನ ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಧನ್ಯವಾದಗಳು, ಶುಭ ದಿನ, take care, bye bye from Raviraj.
ಸುಳ್ಳಿ ನೋಡು ಎಷ್ಟು.